Hi, hello friends, welcome back to Jai Maruti Creations. Kiccha Sudeep ಅವರು ಸಖತ್ತಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾನ್ವಿ ಅವರಿಗೆ. ಈ ವಾರದ್ದು ಮಾತ್ರ ಅಲ್ಲ, ಕಳೆದ ವಾರ ಅಶ್ವಿನಿ ಗೌಡ ಅವರು ಏನು ರಕ್ಷಿತಾ ಶೆಟ್ಟಿ ಅವ್ರನ್ನ ಕಾರ್ಟೂನ್ ಅಂತ ಕರೆದಿದ್ರು, ಅದನ್ನು ಸೇರಿಸ್ಕೊಂಡು ಈ ವಾರ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾನ್ವಿ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ ಅಂತ ಹೇಳಬಹುದು. ನಿಜವಾಗ್ಲೂ ಇವರಿಬ್ಬರು ಮಾಡಿದ್ದು ಮೊನ್ನೆ ತಪ್ಪು. ಗೆಜ್ಜೆ ಅಳ್ಳಾಡಿಸ್ಬಿಟ್ಟು ಅದನ್ನ ರಕ್ಷಿತಾ ಶೆಟ್ಟಿ ಮೇಲೆ ಎತ್ತಾಕಿದ್ರು. ಅದನ್ನ ಇವತ್ತು ಜಾನ್ವಿ ಅವರು ಕಿಚ್ಚ ಸುದೀಪ್ ಅವರು ಕೇಳಿದಾಗ ಫನ್ಗೋಸ್ಕರ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಸೀರಿಯಸ್ ಆಗಿ ಅದು ಫನ್ಗೋಸ್ಕರ ಮಾಡಿದ್ರೆ ಫನ್ನಾಗೆ ತಗೊಂಡೋಗ್ಬೇಕಿತ್ತು. ಅದನ್ನ ಸೀರಿಯಸ್ ಮಾಡಿದ್ದು ನೀವಿಬ್ರೇನೆ. ಆದರೆ ಆ ತಪ್ಪನ್ನ ಎತ್ತಾಕಿದ್ದು ಮಾತ್ರ ರಕ್ಷಿತಾ ಶೆಟ್ಟಿ ಅವರ ಮೇಲೆ. ಸೀರಿಯಸ್ ಆಗಿ ಇದು ನನಗೆ ಇಷ್ಟ ಆಗಿಲ್ಲ. ಅದನ್ನ ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಖಡಕ್ಕಾಗಿ ಅಶ್ವಿನಿ ಗೌಡ ಅವರಿಗೆ ಮತ್ತೆ ಜಾನ್ವಿ ಅವರಿಗೆ ಅರ್ಥ ಮಾಡಿಸ್ತಾ ಇದ್ದಾರೆ, ನೀವು ಮಾಡಿದ್ದು ತಪ್ಪು ಅಂತ. ಫ್ರೆಂಡ್ಸ್, ನೀವೇನು ಹೇಳ್ತೀರಾ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಮತ್ತೆ ಜಾನ್ವಿ ಅವರಿಗೆ ಈ ಥರ ಕ್ಲಾಸ್ ತಗೊಂಡಿರೋದ್ರ ಬಗ್ಗೆ ಅಂತ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.